ಇಲ್ಲಿ ಹೇಳ್ತೀರಿ.
ಹೇಳಪ್ಪ, ಮಂತ್ರ ಅರ್ಥ ಮಾಡ.
ಅವರ ಮಂತ್ರ ಹೇಳಿ ಯಾರ?
ಸ್ವಾಮಿ ಹೇಳ್ತಾರೆ. ಅವ್ರು ನೀವು ಹೇಳ್ರಿ.
ನೀವೇ ಹೇಳಿ.
ಅಲ್ರಿ, ನೀವು ಅನ್ರಿ.
ನಾವು ಅಮೆರಿಕದಿಂದ ಹೇಳೋದು.
ಹಾ.
ವಿಶ್ವರಾಧ್ಯಾಯ
ಮಂಗಳಂ ಶಿವ ವಿಶ್ವೈಕಪಾಲಾಯ ಮಂಗಳಂ. ವಿಶ್ವರಾಧ್ಯಾಯ ಮಂಗಳಂ ಶಿವ ವಿಶ್ವೈಕಪಾಲಾಯ ಮಂಗಳಂ. ವಿಶ್ವೇಶ ಜಾತಾಯ ವಿಶ್ವಾದಿ ಬೀಜಾಯ ವಿಶ್ವೇಶ ಜಾತಾಯ ವಿಶ್ವಾದಿ ಬೀಜಾಯ ಶ್ರೀ ವಿಶ್ವವಂದ್ಯಾಯ ಮಂಗಳಂ ಶಿವ ವಿಶ್ವೈಕಪಾಲಾಯ ಮಂಗಳಂ. ಕಾಶೀಪುರೇಶಾಯ ಮಂಗಳಂ ಶಿವ ಕಾಶೀನಾಥೇಶಾಯ ಮಂಗಳಂ. ಕ್ಲೇಶಾಪಹಾರಾಯ ಪಾಶ ಪ್ರಮೋಚ.
ಹೋಗಿ ಬನ್ರಿ. ಈ ಹುಕ್ಕಿರೆ ಹ್ಮ್ ಭಾಳ ರಶ್.
ಇವರು ಮಠದ ಅಂತೇಳಿ.
ನಮಸ್ಕಾರ, ನಮಸ್ಕಾರ. ಎಂಟು ಗಂಟೆಗೆ ನಾವು ಹೋಗಿದ್ವಿ.
ಗಂಗಾಧರ ಮಠದ ಅಂತೇಳಿ.
ಹಾ ಹಾ ಹಾ.
ಇವ್ರದ್ದು ಎಂತದು?
ನಮ್ದು ವೀರಶೈವ ಐಕ್ಯತಾ ಪರಿಷತ್ ಅಂತ.
ಹಾ, ಹಾ.
ಅಂದ್ರೆ ಎಲ್ಲಾ ವೀರಶೈವರು ಒಂದಾಗಿ ಹೋಗ್ಲಿ ಅಂತ.
ಒಂದು ವಿಶೇಷ ವ್ಯಕ್ತಿ ಬಗ್ಗೆ ಮಾತಾಡಿದ ಹಾಗೆ, ಅವರು ತೊಂಬತ್ನಾಲ್ಕನೇ ವರ್ಷ ಜೀವನವನ್ನ ರಾಜಕೀಯದೊಳಗೆ ಕಳೆದು ಸಮಾಜ ಸೇವೆಗಾಗಿನೇ ತಮ್ಮ ಜೀವನವನ್ನು ಮುಡುಪಾಗಿಟ್ಟಂಥ ವ್ಯಕ್ತಿ. ಅವರು ಜೀವನದೊಳಗ ಸಾಕಷ್ಟು ಒಳ್ಳೆ ಕೆಲಸಗಳನ್ನು ಮಾಡೋದ್ರ ಮೂಲಕ ಮತ್ತು ದಾವಣಗೆರೆ ದಾವಣಗೆರೆ ಜಿಲ್ಲೆಯನ್ನು ಬೆಳೆಸೋದ್ರ ಮೂಲಕ ಬಹಳ ಒಂದು ಶ್ರಮವಹಿಸಿದಂಥ ವ್ಯಕ್ತಿ. ಅವ್ರನ್ನ ಕಳ್ಕೊಂಡದ್ದು ನಮಗೆ ಬಹಳ ದುಃಖ ಆಗಿದೆ. ಮತ್ತು ಅವರ ಒಂದು ಅಗಲುವಿಕೆಯನ್ನು ಭರಿಸುವ ಒಂದು ಶಕ್ತಿಯನ್ನು ಅವರ ಮನೆತನಕ್ಕೆ ದೇವರು ಒದಗಿಸಲಿ ಅಂತ ಹಾರೈಸಿ, ಅವರ ಬಗ್ಗೆ ಗೌರವ ಸೂಚಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಕರ್ನಾಟಕದ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಇವತ್ತು ರಾಣೆಬೆನ್ನೂರು ನಗರದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕಾ ಘಟಕದಿಂದ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸಿದರು. ರಾಣೆಬೆನ್ನೂರು ನಗರದ ಗಣ್ಯಾತಿ ಗಣ್ಯರೆಲ್ಲ ಸೇರಿದ್ದರು. ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷರಾದ ತಾಲೂಕಾ ಅಧ್ಯಕ್ಷರಾದ ಕೆ ಎನ್ ಕೋರ್ದಾನ್ ಮಠ್, ಹಿರಿಯ ವಕೀಲರು, ಇನ್ನೂ ಅನೇಕ ಗಣ್ಯರು ಸೇರಿದ್ದರು. ಲಿಂಗಾಯತ ಸಮಾಜ ತಬ್ಬಲಿಯಾಯಿತು ಎನ್ನುವ ಮಾತನ್ನು ಹೇಳುತ್ತಾ, ಸಮಾಜದ ಕಳಕಳಿಯನ್ನು ಹೊಂದಿದ್ದರು. ಅನೇಕ ದಾನ ಧರ್ಮಗಳನ್ನು ಮಾಡುತ್ತಾ ಸಮಾಜದ ಏಳ್ಗೆಗಾಗಿ ದುಡಿದಿದ್ದರು. ಲಿಂಗಾಯತ ಸಮಾಜವನ್ನು ಒಟ್ಟುಗೂಡಿಸಿ ಪಂಚಾಚಾರ್ಯರ ಜೊತೆ ಮುನ್ನಡೆಯುತ್ತಾ ನುಗ್ಗುತ್ತಾ ಹೊರಟು ಸಮಾಜ ಸೇವೆ ಮಾಡುತ್ತಾ ಹೊರಟಿರುವ ಈ ಸಮಾಜ ತಬ್ಬಲಿಯಾಗಿ ಉಳಿಯಿತೆ ಎನ್ನುವ ಪ್ರಶ್ನೆ ಹಿರಿಯರಲ್ಲೂ ಕೂಡ ಮೂಡಿದೆ. ಸಮಾಜದ ಒಂದು ಕಿರೀಟ ಹೋಯಿತೆಂಬ ಮನೋಭಾವನೆಯಿಂದ ಎಲ್ಲರೂ ಮಾತನಾಡಿದರು. ಅನೇಕ ಇನ್ನು ವಿಷಯಗಳು, ಮಾಡುವ ಕೆಲಸಗಳು ಇದ್ದವು. ಇಷ್ಟು ಬೇಗ ಹೋದರಲ್ಲ ಅನ್ನೋ ಮನೋಭಾವನೆಯನ್ನು ಹೊಂದಿದ್ದ ಹಿರಿಯ ವಕೀಲರು ಕೂಡ ಮಾತನಾಡಿದರು. ಶಾಮನೂರು ಶಿವಶಂಕರಪ್ಪ ಅಪ್ಪಾಜಿಯವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಹೇಳಿ ಅಳಲು ತೋಡಿಕೊಂಡರು. ಮತ್ತೆ ಸಿಗೋಣ ಮುಂದಿನ ಸುದ್ದಿಯಲ್ಲಿ. ನಮಸ್ಕಾರ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.